ಬಾಬಾ ಸಾಹೇಬರು ನಮಗೆ ಒಂದು ಕಡೆ ದುಃಖ, ಒಂದು ಕಡೆ ಯಾಕಂದ್ರೆ ಅವರು ನಮ್ಮ ಭವಿಷ್ಯನ ಬಾಬಾ ಸಾಹೇಬ್ ರೂಪಿ ರೂಪಿಸಿ ನಮ್ಗೆ ಜೀವ ಕೊಟ್ಟು ಹೋಗಿದ್ದಾರೆ. ಆದ್ರೆ ಬಾಬಾ ಸಾಹೇಬ್ರನ್ನ ಪ್ರತಿಯೊಂದು ದಿನ ಅಲ್ಲ, ನಾವು ಬದುಕಿರೋವರೆಗೂ ಮುಂದೇನು ಅಷ್ಟೇ ಬಾಬಾ ಸಾಹೇಬ್ರನ್ನ ನಾವು ಅವರ ಪಾದಗಳ ಪೂಜೆ ಮಾಡಿ ಅವರ ಆಸೆಗಳು, ಅವರ ಕನಸು ಏನಿತ್ತೋ ಅದನ್ನ ಆ ದಾರಿಯಲ್ಲಿ ಹೋಗ್ಬೇಕು ಅಂತೇಳಿ ನಾವು ಇಷ್ಟಪಡ್ತೀವಿ. ಯಾಕಂದ್ರೆ ಇವತ್ತು ಬಾಬಾ ಸಾಹೇಬ್ರು ಇಲ್ಲ ಅಂದಿದ್ರೆ ಇವತ್ತು ಇಡೀ ಭಾರತ ದೇಶದಲ್ಲಿ ಯಾರನ್ನು ಕಣ್ಣೆತ್ತಿ ತಿರ್ಗಾ ಆಗ್ತಾ ಇರಲ್ಲ, ನಾವು ಯಾವ ಈ ಮಟ್ಟಕ್ಕೆ ಬೆಳೆಯಕ್ಕೂ ಆಗ್ತಾ ಇರಲ್ಲ. ಯಾಕಂದ್ರೆ ಪ್ರತಿಯೊಂದು ಶಿಕ್ಷಣ ಆಗಿರ್ಬೋದು, ಒಂದು ಅಧಿಕಾರಿಗಳಾಗಿರ್ಬೋದು, ಇವತ್ತು M L A, C M ಎಲ್ಲ ಆಗಿದ್ದಾರೆ. ಎಲ್ಲ ಬಾಬಾ ಸಾಹೇಬ್ರು ಕೊಟ್ಟಿರೋ ಋಣದಿಂದ ಇವತ್ತು ವಿಧಾನಸೌಧದಲ್ಲಿ ಎಲ್ಲಾ ಕಚೇರಿಗಳಲ್ಲಿ ಪೂಜೆ ಮಾಡ್ಬೇಕಂತ ಹೇಳ್ತಾ ಇದ್ದೀವಿ ನಾವು. ಯಾಕಂದ್ರೆ ಅಧಿಕಾರಿಗಳು ಅಷ್ಟೇ ಪ್ರತಿಯೊಂದು ಮನೆಯಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇಕ್ಕಿ ಪೂಜೆ ಮಾಡ್ಬೇಕು ಈ ದಿನ. ಯಾಕಂದ್ರೆ ಬಾಬಾ ಸಾಹೇಬ್ರು ಇಲ್ಲಂದ್ರೆ ಇಡೀ ಭಾರತ ದೇಶನೇ ನಾವು ಶೂನ್ಯ ಆಗ್ಬೇಕಾಯ್ತು. ನಾವು ತುಂಬಾ ಯಾಕಂದ್ರೆ ಜೀತಗಳು ಮಾಡ್ಕೊಂಡು ಆ ಕೂಲಿ ಮಾಡ್ಕೊಂಡು ಇರ್ಬೇಕಾಯ್ತು. ನಾವು ಯಾರೂನು ವಿದ್ಯೆ ಆತ ಇರಲ್ಲ, ಒಂದು ಎಮ್ ಎಲ್ ಎ ಒಂದು ಒಂದು ಇದಾಗಕ್ಕೂ ಆಗ್ತಾ ಇರಲ್ಲ. ಇವತ್ತು ಬಾ ಬಾಬಾ ಸಾಹೇಬ್ರಿಂದ ಎಲ್ಲಾ ಅನುಕೂಲಗಳು ನಾವು ಪಡ್ಕೊಂಡಿದ್ದೀರಿ. ಅದರಿಂದ ನಾವು ಬಾಬಾ ಸಾಹೇಬ್ರ ದಾರಿಯಲ್ಲಿ ನಡೀತಾ ಏನಿವತ್ತು ನಾವು ಎಲ್ಲ ಬೆಳಗ್ಗೆ ನಮ್ಮ ಮನೆಯಲ್ಲಿ ಶ್ರೀ ಬಾಬಾ ಸಾಹೇಬ್ರ ನೈಟ್ ಹನ್ನೆರಡು ಗಂಟೆಗೆ ಪೂಜೆ ಮಾಡ್ಕೊಂಡು ಇವತ್ತು ವಿಧಾನಸೌಧಕ್ಕೆ ಬಂದಿದ್ದೀರಿ. ಇಲ್ಲಿ ಮುಗಿಸ್ಕೊಂಡು ಇನ್ನ ಕೆಲವು ಕಡೆ ಪೂಜೆಗಳು ಇಟ್ಕೊಂಡಿದ್ದೀರಿ. ನಾವು ಅದನ್ನ ಮಾಡ್ತಾ ಏನಿವತ್ತು ನಾವು ಇವತ್ತು ಬಂದು ಬಾಬಾ ಸಾಹೇಬ್ರು ಒಂದು ಖುಷಿ ಒಂದ್ ಕಡೆ ಒಂದ್ ಕಡೆ ನೋವು. ಯಾಕಂದ್ರೆ ನಾವು ಅವರ ನಳ್ಳಲ್ಲಿ ಬದುಕ್ತಾ ಇದೀರಿ ನಾವು. ಅದರಿಂದ ಇಡೀ ಭಾರತ ದೇಶಕ್ಕೆ ಅವರು ಕೊಡುಗೆ, ಅವರ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತ ಹೇಳ್ತಾ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರೋ ಎಲ್ಲರಿಗೂ, ಈ ಭಾರತ ದೇಶಕ್ಕೆ ಎಲ್ಲರಿಗೂ ಜೈ ಭೀಮ್ ಹೇಳ್ತಾ, doctor B N Venkatesh, Bengaluru, Dalit ಸಂಘ ಭೀಮಾ ಮಾರ್ಗ ಅಂತ ಹೇಳ್ತಾ.